ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳ ಗ್ರಹಕ್ಕೆ ಬಹಳ ಮಹತ್ವವಿದೆ. ಮಂಗಳ ಗ್ರಹವು ವೈವಾಹಿಕ ಜೀವನದ ಸಂತೋಷವನ್ನು ಹಾಗೂ ಸಂತಾನ ಭಾಗ್ಯವನ್ನು ನಿರ್ಧರಿಸುವ ಗ್ರಹವೆನಿಸಿಕೊಳ್ಳುತ್ತದೆ. ಹಾಗಾಗಿ ಮದುವೆಗೂ ಮುಂಚೆ ಜಾತಕದಲ್ಲಿ ಕುಜದೋಷವಿದೆಯೇ ಎಂದು ನೋಡಲಾಗುತ್ತದೆ. ಕುಜದೋಷವನ್ನು ಮಂಗಲ ದೋಷ, ಮಾಂಗಲಿಕ ದೋಷ ಎಂಬಿತ್ಯಾದಿ ಹೆಸರುಗಳಿಂದ ಕರೆಯಲಾಗುತ್ತದೆ. ಭಾರತದಲ್ಲಿರುವ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಮಂದಿಗೆ ಕುಜದೋಷವಿರುತ್ತದೆ. ನಾವಿಂದು ಪ್ರಸ್ತುತಪಡಿಸುತ್ತಿರುವ ಈ ದೇವಾಲಯಕ್ಕೆ ಭಾರತದಾದ್ಯಂತ ಲಕ್ಷಾಂತರ ಮಂದಿ ಭಕ್ತಾದಿಗಳು ಕುಜದೋಷ ಪರಿಹಾರಕ್ಕಾಗಿಯೇ ಆಗಮಿಸುತ್ತಾರೆ. ಏಕೆಂದರೆ ಈ ದೇವಾಲಯದ ಸ್ಥಳದಲ್ಲಿಯೇ ಶಿವದೇವರ ಅನುಗ್ರಹದಿಂದ ಮಂಗಳನ ಜನನವಾಯಿತೆಂದು ಸ್ಕಂದ ಪುರಾಣವು ಉಲ್ಲೇಖಿಸುತ್ತದೆ. ಹಾಗಾದರೆ ಈ ದೇವಾಲಯ ಯಾವುದು, ಈ ದೇವಾಲಯದ ವಿಶೇಷತೆಗಳೇನು, ಮಂಗಳನ ಜನ್ಮ ಹೇಗಾಯಿತು ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳಿದುಕೊಳ್ಳೋಣ. ವೀಕ್ಷಕ ಬಂಧುಗಳೇ, ನಾವು ಪ್ರಸ್ತುತಪಡಿಸುತ್ತಿರುವ ಮಂಗಳ ಗ್ರಹಕ್ಕೆ ಸಂಬಂಧಿಸಿರುವ ಆ ವಿಶಿಷ್ಟ ದೇವಾಲಯವು ಮಧ್ಯಪ್ರದೇಶ ರಾಜ್ಯದ ಧಾರ್ಮಿಕ ರಾಜಧಾನಿ ಉಜ್ಜಯಿನಿಯಲ್ಲಿದೆ. ಈ ಮಂದಿರವನ್ನು ಮಂಗಳನಾಥ ಮಂದಿರ ಎಂದು ಕರೆಯಲಾಗುತ್ತದೆ. ಉಜ್ಜಯಿನಿಯು ಶಿಪ್ರಾ ನದಿಯ ತೀರದಲ್ಲಿರುವ ಒಂದು ಪುರಾತನ ನಗರ. ಹಿಂದೆ ಈ ನಗರವನ್ನು ಅವಂತಿಕಾ ನಗರ ಎಂದು ಕರೆಯಲಾಗುತ್ತಿತ್ತು. ಉಜ್ಜಯಿನಿಯನ್ನು ವಿಶ್ವದ ನಾಭಿ ಎಂದು ಕರೆಯಲಾಗುತ್ತದೆ. ನಾಭಿ ಎಂದರೆ ಹೊಕ್ಕಳು ಎಂದರ್ಥ. ಹಾಗೆಯೇ ಉಜ್ಜಯಿನಿಯಿಂದ ಉತ್ತರ ಧ್ರುವಕ್ಕಿರುವ ದೂರ ಮೂರು ಪಾಲಾದರೆ ದಕ್ಷಿಣ ಧ್ರುವಕ್ಕಿರುವ ದೂರ ಐದು ಪಾಲು. ಆದ್ದರಿಂದ ಉಜ್ಜಯಿನಿ ನಗರವು ವಿಶ್ವದ ನಾಭಿಯಾಗಿದೆ. ಪುರಾಣಗಳ ಪ್ರಕಾರ ಇದೇ ಉಜ್ಜಯಿನಿ ಮಂಗಳ ಗ್ರಹದ ಜನ್ಮಸ್ಥಾನ. ಆದ್ದರಿಂದ ಉಜ್ಜಯಿನಿ ನಗರವನ್ನು ಮಂಗಳನ ತಾಯಿ ಎಂದು ಕರೆಯಲಾಗುತ್ತದೆ. ಸ್ಕಂದ ಪುರಾಣದ ಅವಂತಿಕಾ ಖಂಡದ ಪ್ರಕಾರ ಅಂಧಕಾಸುರ ಎಂಬ ರಕ್ಕಸನು ಪರಶಿವನಿಂದ ಒಂದು ವಿಶೇಷ ವರವನ್ನು ಪಡೆದಿರುತ್ತಾನೆ. ಈ ವರದ ಪರಿಣಾಮ ಆತನ ರಕ್ತ ಭೂಮಿಯ ಮೇಲೆ ಬಿದ್ದರೆ ರಕ್ತದಿಂದ ನೂರಾರು ರಕ್ಕಸರು ಜನಿಸುತ್ತಿರುತ್ತಾರೆ. ಶಿವಪರಮಾತ್ಮರಿಂದ ಆ ವರವನ್ನು ಪಡೆದ ಆ ರಕ್ಕಸನು ಅವಂತಿಕಾ ನಗರ ಎಂದು ಕರೆಸಿಕೊಳ್ಳುತ್ತಿದ್ದ ಉಜ್ಜಯಿನಿಯಲ್ಲಿ ಜನರಿಗೆ ತೊಂದರೆಯನ್ನು ಕೊಡಲು ಪ್ರಾರಂಭಿಸುತ್ತಾನೆ.
ಇದರಿಂದ ಶಿವಪರಮಾತ್ಮರಿಗೆ ಕೋಪ ಬಂದು ಸ್ವಯಂ ತಾವೇ ಅಂಧಕಾಸುರನೊಂದಿಗೆ ಯುದ್ಧವನ್ನು ಮಾಡುತ್ತಾರೆ. ಆ ಯುದ್ಧದ ಸಮಯದಲ್ಲಿ ರೌದ್ರಾವತಾರದಲ್ಲಿದ್ದ ಶಿವನ ಬೆವರು ಉಜ್ಜಯಿನಿ ನಗರದ ಭೂಮಿಯ ಮೇಲೆ ಬೀಳುತ್ತಿದ್ದಂತೆಯೇ ಬೆವರಿನ ಉಷ್ಣತೆಯಿಂದ ಭೂಮಿಯು ಎರಡು ಭಾಗವಾಗಿ ವಿಭಜನೆಗೊಂಡು ಮಂಗಳ ಗ್ರಹದ ಜನನವಾಗುತ್ತದೆ. ನಂತರ ಮಂಗಳನು ಭೂಮಿಯ ಮೇಲೆ ಬೀಳುತ್ತಿದ್ದ ಅಂಧಕಾಸುರನ ರಕ್ತವನ್ನು ಹೀರಿಕೊಳ್ಳುತ್ತಾನೆ. ಶಿವಪರಮಾತ್ಮರು ಅಂಧಕಾಸುರನನ್ನು ಸಂಹರಿಸುತ್ತಾರೆ. ಅಂಧಕಾಸುರನ ರಕ್ತವನ್ನೆಲ್ಲ ಕುಡಿದಿದ್ದರಿಂದ ಮಂಗಳ ಗ್ರಹವು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಹಾಗೆಯೇ ಮಂಗಳ ಗ್ರಹಕ್ಕೆ ಭೂಮಿಪುತ್ರೋ ಕುಜ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅಂದರೆ ಮಂಗಳನು ಶಿವಪರಮಾತ್ಮ ಹಾಗೂ ಭೂಮಿ ತಾಯಿಯರ ಮಗ. ವಿಜ್ಞಾನದ ಪ್ರಕಾರ ಉಜ್ಜಯಿನಿ ನಗರವು ಮಂಗಳ ಗ್ರಹಕ್ಕೆ ಭೂಮಿಯಿಂದ ಅತಿ ಸಮೀಪವಾಗಿರುವ ಸ್ಥಳವಂತೆ. ಹಾಗೆಯೇ ವಿಜ್ಞಾನಿಗಳ ಪ್ರಕಾರ ಭೂಮಿಗೆ ಹೆಚ್ಚು ಹೋಲಿಕೆ ಇರುವ ಗ್ರಹ ಈ ಮಂಗಳ ಗ್ರಹ. ಇಂತಹ ಉಜ್ಜಯಿನಿ ಕ್ಷೇತ್ರದಲ್ಲಿ ಮಂಗಳನು ಹುಟ್ಟಿದ ಸ್ಥಳದಲ್ಲಿಯೇ ಮಂಗಳನಾಥನ ದೇವಾಲಯವಿದೆ. ಮಂಗಳನು ಶಿವಪರಮಾತ್ಮರ ಮಗನಾದ್ದರಿಂದ ಮಂಗಳನನ್ನು ಈ ದೇವಾಲಯದಲ್ಲಿ ಶಿವದೇವರಾಗಿಯೇ
ఉంది. ఇదే ఉజ్జయిని మహాకాళి ఆలయం. రండి లోపలికి వెళ్దాం. ఈ ఆలయం అష్టాదశ శక్తి పీఠాలలో ఒకటి. ఇక్కడ సతీదేవి మోచేయి పడిందని చెబుతారు. మహాకవి కాళిదాసు పూజించిన కాళికామాత ఆలయం ఇదే. ఈ అమ్మవారే కాళిదాసు నాలుకపై బీజాక్షరాలు రాసింది. అప్పుడే నిరక్షరాసుడైన గొర్రెల కాపరి మహాకవి కాళిదాసుగా మారాడు. ఉజ్జయిని మహాకాళి అమ్మవారు దర్శించుకోండి.
ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಲ ವಾಗ್ವಿಲಾಸಾಂ ಮಾಣಿಕ್ಯ ವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಲ ವಾಗ್ವಿಲಾಸಾಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾಹೇಂದ್ರ ನೀಲದ್ಯುತಿ ಕೋಮಲಾಂಗೀಂ ಮಾತಂಗ ಕನ್ಯಾಂ ಮನಸಾ ಸ್ಮರಾಮಿ. ಏ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ ಆ ಪುಂಡ್ರೇಕ್ಷುಪಾಶಾಂಕುಶ ಪುಷ್ಪಬಾಣಹಸ್ತೆ ನಮಸ್ತೆ ಜಗದೇಕ ಮಾತಃ.
మాతా మరకత శ్యామా మాతంగి మధుశాలిని ఆ మాతా మరకత శ్యామా మాతంగి మధుశాలిని కుర్యాత్ కటాక్షం కళ్యాణి కదంబవనవాసిని మాతా.
ఇప్పుడు మనం కాలభైరవ ఆలయానికి వెళ్దాం. మహాకాళి ఆలయం నుంచి కాలభైరవ ఆలయం రెండున్నర కిలోమీటర్లు ఉంటుంది. ఈ ఆలయ ప్రత్యేకత ఏమిటంటే ఇతర ఆలయాల్లో పండ్లు, స్వీట్స్, ఇతర ఆహార పదార్థాలు సమర్పించినట్లు ఇక్కడ కాలభైరవుడికి మద్యాన్ని సమర్పిస్తారు. మీరు తీసుకువెళ్లిన బాటిల్లో సగం మద్యం కాలభైరవుడికి సమర్పిస్తారు, మిగతా సగం ప్రసాదంగా మీకు ఇస్తారు. కాలభైరవుడికి తాపించిన మద్యం ఎక్కడికి పోతుందనేది ఎవ్వరికీ తెలియదు. లైక్ పానకాల లక్ష్మీనరసింహస్వామి ఆలయం లాగా. ఈ క్యూ లైన్ ఎంట్రన్స్ లోనే మద్యం దుకాణం ఉంటుంది. చూశారు కదా ఎలా తీసుకెళ్తారు. ఇదే కాలభైరవ ఆలయం. ఈయన ఉజ్జయిని నగర క్షేత్ర పాలకుడు. పూర్వకాలంలో తాంత్రిక పూజలు జరిగేవి. అందులో మద్యం, మాంసం, ఇతర పదార్థాలన్నీ సమర్పించేవారు. ప్రస్తుతం అవన్నీ తగ్గిపోయి మద్యం ఒక్కటే కొనసాగిస్తున్నారు. ఉజ్జయిని కాలభైరవుడు దర్శించుకోండి. ఉజ్జయినికి వస్తే తప్పకుండా ఈ ఆలయాన్ని దర్శించుకోవాలట.
कालभैरवं भजे। शूलटङ्कपाशदण्डपाणिमादिकारणं श्यामकायमादिदेवमक्षरं निरामयं भीमविक्रमं प्रभुं विचित्रताण्डवप्रियं काशिकापुराधिनाथ कालभैरवं भजे। भुक्तिमुक्तिदायकं प्रशस्तचारुविग्रहं भक्तवत्सलं स्थिरं समस्तलोकविग्रहं निक्वणन्मनोज्ञहेम किङ्किणीलसत्कटिं काशिकापुराधिनाथ कालभैरवं भजे। धर्मसेतुपालकं त्वधर्ममार्गनाशकं कर्मपाशमोचकं सुशर्मदायकं विभुं स्वर्णवर्णकेशपाशशोभिताङ्गनिर्मलं काशिकापुराधिनाथ कालभैरवं भजे। रत्नपादुका रामपादयुग्मकं नित्यमद्वितीयमिष्टदैवतं निरञ्जनं मृत्युदर्पनाशनं करालदंशभूषणं काशिकापुराधिनाथ कालभैरवं भजे। अट्टहासभिन्नपद्मजाण्डकोशसन्ततिं दृष्टिपातनष्टपापजालमुग्रशासनम् अष्टसिद्धिदायकं कपालमालिकाधरं काशिकापुराधिनाथ कालभैरवं भजे। भूतसङ्घनायकं विशालकीर्तिदायकं काशिवासिलोकपुण्यपापशोधकं विभुं नीतिमार्गकोविदं पुरातनं जगत्पतिं काशिकापुराधिनाथ कालभैरवं भजे। कालभैरवाष्टकं पठन्ति ये मनोहरं ज्ञानमुक्तिसाधकं विचित्रपुण्यवर्धनं शोकमोहलोभदैन्यकोपतापनाशनं ते प्रयान्ति कालभैरवाङ्घ्रिसन्निधिं ध्रुवं। काशिकापुराधिनाथ कालभैरवं भजे। काशिकापुराधिनाथ कालभैरवं भजे। कालभैरवं भजे। कालभैरवं भजे। ॐ श्रीशङ्कराचार्यविरचिता कालभैरवाष्टकम्। देवराजसेव्यमानपावनाङ्घ्रिपङ्कजं व्यालयज्ञसूत्रमिन्दुशेखरं कृपाकरं नारदादियोगिवृन्दवन्दितं दिगम्बरं काशिकापुराधिनाथ कालभैरवं भजे। ॐ भानुकोटिभास्वरं भवाब्धितारकं परं नीलकण्ठमीप्सितार्थदायकं त्रि।
ಇರಿ, ಒಂದು ನಿಮಿಷ ಇರಿ.
ಇಲ್ಲಿ ನೋಡಿ.
ಎಲ್ಲ ಟೂರ್ನಮೆಂಟ್ಸ್ಗೆ ಇದುವರೆಗೂ ಅವರು ಸಹಕಾರ ಕೊಟ್ಟಿದ್ದಕ್ಕೆ ರಘುಗೆ ಧನ್ಯವಾದಗಳು.
ಅದೇ ರೀತಿ ನಮಗೆ ಎಲ್ಲ ಸೌಕರ್ಯವನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು, ನಾವು ಹೇಳಿದ್ದು ಬೇರೆ, Non A C rooms, bus non A C ಹೇಳಿದ್ವಿ. ಆದರೂ ನಮಗೆ A C rooms, A C ಇದು ಬಸ್ಸು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮತ್ತು ಎಲ್ಲಿ ಬೇಕಾದರೂ ಟಿಕೆಟ್ಸು ನಮಗೋಸ್ಕರ ಅವರು ನಮಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಊಟದ ವ್ಯವಸ್ಥೆಯಲ್ಲಿ ಆಗಲಿ ಯಾವುದ್ರಲ್ಲಿ ಆಗಲಿ ನಮಗೆ ತೊಂದರೆ ಕೊಟ್ಟಿಲ್ಲ ಅಥವಾ ಯಾವುದೇ ಕಮ್ಮಿ ಮಾಡಿಲ್ಲ. ಇಂಥ ಅನುಕೂಲ ಮಾಡಿಕೊಟ್ಟಂಥ ರಘು ಇವಾಗ ಮಧ್ಯಾಹ್ನ ಫ್ಲೈಟ್ಗೆ ಹೊರಡ್ ಹೊರಟ್ಲಿದ್ದಾರೆ. ಯಾಕಂದರೆ ಅವರು ಬೇರೆ ಟ್ರಿಪ್ ಇದೆಯಂತೆ ನಾಳೆನೆ, ಅದಕ್ಕೋಸ್ಕರ ಮಧ್ಯಾಹ್ನ ಹೊರಡ್ತಾರೆ. ಈಗ ಅವ್ರಿಗೆ ಹೃತ್ಪೂರ್ವಕವಂತ ಧನ್ಯವಾದಗಳನ್ನು ಮತ್ತೆ ಮತ್ತೆ ನಮ್ಮೆಲ್ಲರ ಪರವಾಗಿ
ಕಂಪನಿ ಕಂಪನಿಗೆ ಕಂಪನಿ
Raja Gururaja tours and travels Kolar ಇವರಿಗೆ ಎಲ್ಲ.
travels ಅವರೊಂದು ಆ ಗುರುರಾಜ ಟ್ರಾವೆಲ್ಸ್ ಅವರು ಅವರ ಸಹಕಾರ, ಅವರ ಒಂದು ಪ್ರವಾಸಕ್ಕೆ ಹೋಗ ಹೋದಾಗ ನಮ್ಗೆ ಮಾಡ್ಕೊಡ್ತಕ್ಕಂಥ ಅನುಕೂಲ ನಿಮಗೆ ಖಂಡಿತವಾಗಿ ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೆಲ್ಲೂ ಇಲ್ಲ. ಏನ್ ಬೇಕು ಅವರೆಲ್ಲ ನಮ್ಗೆ ಉಚಿತ ಬೇಕಾಗಿರ್ತಕ್ಕಂಥ ಅನುಕೂಲ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಇದು ನಮ್ಮ ಅವರ ಒಡನಾಟ ಮೂವತ್ತು ವರ್ಷಗಳಿಂದ ಅಲ್ವಾ ಸರ್? ಮೂವತ್ತು ವರ್ಷಗಳಿಂದ ನಾವು ಅವ್ರನ್ನ ಬಿಟ್ಟೇ ಇಲ್ಲ. ಅವ್ರನ್ನ ಏನೇ ಹೋದ್ರು ಪ್ರವಾಸ ಅವ್ರು ಕೇಳೇ ಅವ್ರ ಮುಖಾಂತರನೇ ಹೋಗಿದ್ದು. ಒಂದೇ ಒಂದು ಚಾರ್ಧಾಮ್ ಮಿಸ್ ಆಯ್ತು, ಅದೇನೋ ಕಾಶಿಗೆ ಹೋಗಿ ಬರೋದಕ್ಕೆ ಆಗೋದಿಲ್ಲ ಸರ್ ಅನ್ನೋದಕ್ಕೆ ನಾವು ಬೇರೆ ಕಡೆಯಿಂದ ಹೋದ್ವಿ ಅಷ್ಟೇ ವಿನಃ ಇದನ್ನ ಬಿಟ್ರೆ ಏಷ್ಯನ್ ಟ್ರಾವೆಲ್ಸ್ ಬೇರೆ ಸಾಕಷ್ಟು ಜನ ಬಂದ್ರು ನಮಗೆ. ಆದ್ರೆ ವಿ ಎಲ್ ಎನ್ ಸರ್ ನಾವೆಲ್ಲ ಸೇರಿ ಸರ್ ಯಾರು ಬಂದ್ರು ಬೇಡ, ಮೊದ್ಲಿಂದ ಬಂದಿರೋರು ಅವರೇ. ನೋಡಿ, ನಮಗೆಲ್ಲ ಟಿಕೆಟ್ ತಗೊಂಡು ಹೋಗ್ಬೇಕು ಅಂದ್ರೆ ಎಷ್ಟೊಂದು ಕಷ್ಟ ಆಗೋದು. ನೇಪಾಳಲ್ಲಿ ಒಂದು ಉದಾಹರಣೆ ಹೇಳ್ತೀನಿ, ನೂರು ರೂಪಾಯಿ ನೋಟ್ ಕೊಟ್ರೇನೆ ಮನೋಕಾಮ ಕರ್ಕೊಂಡು ಹೋಗ್ತಾ ಇದ್ದೀವಿ ಎಲ್ರು. ಇಪ್ಪತ್ತು ಸಾವಿರ ರೂಪಾಯಿ ನೂರ್ ನೂರು ರೂಪಾಯಿ ಕಂತೆಗಳು ತಂದು ಕೊಟ್ಟು ಸರ್ ಇಲ್ಲಾಂದ್ರೆ ಬಿಡೋದಿಲ್ಲ ಅಂತ ಹೇಳಿ ಅವರೇ. ಬೇರೆಯವರಾದ್ರೆ ಸರ್ ನೀವು ನೂರು ರೂಪಾಯಿ ಇದ್ರೆ ನೀವೇ ಮಾಡ್ಕೊಳ್ಳೋದ್ರೆ ನೂರು ರೂಪಾಯಿ ಎಲ್ಲಿ ತರ ಚಿಲ್ಲರೆ ನಾವಲ್ಲೇ ನೇಪಾಳಲ್ಲಿ ಯಾರು ಕೊಡ್ತಾರೆ? ಎಲ್ಲ ಅನುಕೂಲವನ್ನು ಯಾವುದೇ ರೀತಿ ತೊಂದರೆ ಆಗದಂತೆ ತಮ್ಮ ಮಕ್ಕಳಂತೆ, ತಮ್ಮ ಒಡನಾಡಿಯಲ್ಲಿ ಹುಟ್ಟಿದವರ ಸಹೋದರರಂತೆ ನೋಡ್ಕೊಂಡು ಕಾಪಾಡ್ಕೊಂಡು ನಮ್ಮನ್ನೆಲ್ಲ ಬಂದಿದ್ದಾರೆ. ಇಲ್ಲಿ ನೀವೆಲ್ಲ ನೋಡ್ತಾ ಇದ್ದೀವಿ. ಈಗ ವಡೋದರದಲ್ಲಿ ಲಕ್ಷ್ಮೀ ವಿಲಾಸ್ ಪ್ಯಾಲೇಸ್ಗೆ ಹೋದ್ವಿ, ಒಬ್ಬೊಬ್ಬರೇ ಮಳೆಯಲ್ಲಿ ಹೋಗಿ ನಿಂತ್ಕೊಂಡು ಟಿಕೆಟ್ ತೊಗೊಂಡ್ರೆ ಎಷ್ಟೊತ್ತು ಆಗ್ಬೇಕಾಯ್ತು. ಏಕ್ತಾ ನಗರಲ್ಲಿ ಹೋಗಿ ಟಿಕೆಟ್ ತೊಗೊಂಬಂದ್ರು, ಅಲ್ಲೇ ಬಂದು ನಮ್ಗೆಲ್ಲ ಗೈಡ್ ಮಾಡಿದ್ರು, ಈ ಕಡೆ ಬನ್ನಿ ಈ ಕಡೆ ನಿಂತ್ಕೊಳ್ಳಿ ಅಂತ ಅವರೇ ಬಂದು ನಿನ್ನೆ ಮೊಬೈಲ್ ಎಲ್ಲ ಕಲೆಕ್ಟ್ ಮಾಡಿದ್ರು. ಊಟ ತಿಂಡಿಯಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಖಂಡಿತವಾಗಿ ನಾವು ಉತ್ತರ ಭಾರತದಲ್ಲಿ ಒಂದೊತ್ತು ಊಟ ತಿಂದ್ರೆ ಮರಣ್ಯ ಹೊತ್ತಿಗೆ ನಾವು ವಾಮಿಟ್ ಆಗುತ್ತೆ, ಅದು ಬೇದಿಗಳಾಗುತ್ತೆ. ನಿಜವಾಗಿ ಆಗೋದಿಲ್ಲ. ಆ ಪೂರಿ, ಆ ಒಂದು ಪರೋಟ, ಮಾಡೋ ಆಲೂ ಬ ಆಲೂ ಸಾಂಬಾರು ಬಾಯಿ ಗಿಡಕ್ಕೆ ಆಗೋದಿಲ್ಲ. ಆದ್ರೆ ಉತ್ತಮವಾದ ಶುಚಿ ಹಾಗೂ ರುಚಿಯಾಗಿರ್ತಕ್ಕಂಥ ಆಹಾರವನ್ನು ನಮಗೆಲ್ಲ ನೀಡಿ ಕಾಲಕಾಲಕ್ಕೆ ನಮ್ಮೆಲ್ಲ ಆರೋಗ್ಯವನ್ನು ಉತ್ತಮಪಡಿಸಿರ್ತಕ್ಕಂಥ ಗುರುರಾಜ ಟ್ರಾವೆಲ್ಸ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ V L N sir, Ashok Reddy ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆ ತಟ್ಟುಕೊಂಡು ಮರ್ತ್ವಿ, ಒಂದು ಶಾಲು ತರಬೇಕಾಯ್ತು ಸರ್, ನನಗೂ ನೆನಪು ಬರ್ಲಿಲ್ಲ ಶಾಲನ್ನು.
ಇದೇ ಪ್ರವಾಸ ಅಲ್ಲ ಸರ್. ನಮ್ಮ ಚಿಂತಾಮಣಿ ಶಿಕ್ಷಕರ ಬಳಗದ ವತಿಯಿಂದ ನಾವು ಸುಮಾರು ಇಂತಹ ಒಂದು ಸೌಹಾರ್ದದ ಪ್ರವಾಸಗಳನ್ನ ಕೈಗೊಂಡಿದ್ದೀವಿ. ಎಲ್ಲ ಪ್ರವಾಸಗಳಿಗೂ ನಮಗೆ ಅಚ್ಚುಮೆಚ್ಚಿನ ಟ್ರಾವೆಲ್ಸ್ ಅಂದರೆ ಗುರುರಾಜ ಟ್ರಾವೆಲ್ಸೇ.
ಆ ನಿಟ್ಟಿನಲ್ಲಿ ನಾವು ಯಾವುದೇ ಪ್ರೋಗ್ರಾಮ್ ಮಾಡಿದ್ರು ಕೂಡ ನಾವು ಅವ್ರನ್ನ ಬಿಡಲ್ಲ. ಅವ್ರ ಅಪ್ಪ ಹತ್ರ ನಾವು ಕೂಲಂಕುಷವಾಗಿ ಮಾತಾಡ್ಬೇಕಾದ್ರೆ, ಈ ಒಂದು ಪ್ರವಾಸದ ಬಗ್ಗೆ ಮಾತಾಡ್ಬೇಕಾದ್ರೆ, ಇಲ್ಲ ನಿಮಗೆ ನಾನ್ ಎ ಸಿ ಕೊಡೋಕ್ಕಾಗಲ್ಲ, ಎಲ್ಲನೂ ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು ಪಾಪ ಅವರು ಕುಮಾರಣ್ಣ ಮಾತ್ರ ಚರ್ಚೆ ಮಾಡಿದ್ರು. ಕೊನೆಗೆ ನಾನು, ಮಂಜು ಸಾರು, ಅಶೋಕ್ ಸಾರು ಮೂರು ಕೂತ್ಕೊಂಡಾಗ ಅವರು ಒಂದು ತೀರ್ಮಾನಕ್ಕೆ ಬಂದರು. ಮೂವತ್ತೊಂದು ಸಾವಿರಕ್ಕೆ ಪರ್ ಹೆಡ್ಗೆ ಪಾಪ ತೀರ್ಮಾನಕ್ಕೆ ಬಂದು ನಿರ್ಣಯ ಮಾಡಿ ನಮ್ಗೆ ಎಲ್ಲ ಸೌಕರ್ಯಗಳನ್ನು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದರಂತೆ ಅವ್ರು ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಆರೈಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಮತ್ತೊಮ್ಮೆ, ಅವರಿಗೆ ಅಲ್ಲ, ಈ ನಮಗೆ ಫುಡ್ ತಯಾರು ಮಾಡಿರ್ತಕ್ಕಂತಹ ಸ್ಟಾಫು ಕೂಡ ಅಷ್ಟೇ, ಸ್ಟಾಫು ಅಷ್ಟೇ, ಉತ್ತಮವಾಗಿ ಬಸ್ ಡ್ರೈವರ್ಗೆ ನಾನು ಎಷ್ಟು ಧನ್ಯ ಎಷ್ಟು ಬಸ್ ಡ್ರೈವರ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಡ್ರೈವರು, ಸಹಾಯಕರು ತುಂಬಾ ಚೆನ್ನಾಗಿ
ಅಂತಹ ಬಸ್ಸನ್ನೇ ವ್ಯವಸ್ಥೆ ಮಾಡಿದ್ದಾರೆ. ಅವರೆಲ್ಲೂ ಕೂಡ ಹೊರಗಡೆ ಬಂದಾಗ ಎಲ್ಲ ಸುವ್ಯವಸ್ಥಿತವಾಗಿ ಮಾಡ್ತಕ್ಕಂಥ ಹೆಸರುವಾಸಿಯಾಗಿರ್ತಕ್ಕಂತಹ ಒಂದು ಪ್ರವಾಸಿ ಒಂದು ಏಜೆಂಟು ಅಂದ್ರೆ ನಮ್ಮ ಗುರುರಾಜ್ ಅವರು. ಅದರಲ್ಲೂ ನಾವು ವಿಶೇಷವಾಗಿ ಬನ್ನಿ ಬನ್ನಿ ವಿಶೇಷವಾಗಿ ನಾವು ನಮ್ಮ ಮ್ಯಾನೇಜರ್ಗಳನ್ನ ಸುಮಾರು ಜನ ನೋಡಿದೀವಿ ಅವರ ಏಜೆನ್ಸಿಯಲ್ಲೇ. ನಮ್ಗೆ ರಘುನೇ ಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯದ ಮೇರೆಗೆ ರಘುವನ್ನ ಕರ್ಕೊಂಡ್ ಬಂದಿವಿ. ನಾವು ಏನು ಆಸೆ ಪಟ್ಟಿದ್ವಿ ಅದಕ್ಕಿಂತ ಹೆಚ್ಚಾಗಿ ನಮಗೆ ಅವರು ಸೌಕರ್ಯ ಮಾಡಿದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಕೊಟ್ಟು ಅವರ ಭವಿಷ್ಯ ಚೆನ್ನಾಗಿರ್ಲಿ. ಅವರ ಗುರುರಾಜ ಟ್ರಾವೆಲ್ಸ್ ಇನ್ನೂ ಅವರ ವ್ಯವಹಾರ ಅವರ ವ್ಯವಹಾರ ಇನ್ನೂ ಚೆನ್ನಾಗಿ ವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಏಕ ಒಂದು ಭಾವನೆಯಿಂದ ಅವರಿಗೆ ಅವ್ರ ಹೆಸರುಗಳು ಗೊತ್ತಿಲ್ಲ, ಬಾಲಾಜಿಗಳು ಇಬ್ರು ಗೊತ್ತು, ಇಬ್ರು ಬಾಲಾಜಿಗಳು ಗೊತ್ತು, ಇನ್ನೊಬ್ಬ ಹುಡುಗನ ಹೆಸರು ಗೊತ್ತಿಲ್ಲ, ಬಾಬು.
ಚೆನ್ನಾಗಿ ಬೆಳೀಲಿ. ನಿಮ್ಮ ಹೆಸರುಗಳೇನಪ್ಪ ಸರ್? ಅವ್ರ ಹೆಸರುಗಳೇನಪ್ಪ? ಬಾಲಾಜಿ, ಆಮೇಲೆ ಬಾಬು. ಇಬ್ರು ಬಾಲಾಜಿನಾ?
ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ತುಂಬಾನೇ ನಮ್ಗೆ ಸಹಕರಿಸಿದ್ದೀರಾ. ನಿಮಗೂ ಸಹ ಅನಂತ ಧನ್ಯವಾದಗಳು. ಡ್ರೈವರ್ಗೂ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು.
ಡ್ರೈವರ್ ಹೆಸರು ಕರಿಯಪ್ಪ ಬಂದಿದ್ದಾನ
ಒಂದು ಕಡೆ ಕೂಡ ಎಲ್ಲೂ ಕೂಡ ಬಸ್ ಡಿಸ್ಟರ್ಬ್ ಮಾಡಿದ್ರೆ ನಡೆಸ್ಕೊಂಡು ಬಂದ್ರು ಅವರು.
ಸರ್? ಕರೀರಿ ಅವ್ರನ್ನ.
ಅಂತವ್ರನ್ನೇ ಇವ್ರು ಸೆಲೆಕ್ಟ್ ಮಾಡಿದ್ದಾರೆ. ಅದು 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 ದೊಡ್ಡಸ್ತಿಕೆ. ಎಂತಹವ್ರನ್ನ ಸೆಲೆಕ್ಟ್ ಮಾಡಿದಾರೆ ಅಂದ್ರೆ ಗುರುರಾಜ್ ಅವರು ಅಂತಹವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಅದು ದೊಡ್ಡಸ್ತಿಕೆ. ಜೊತೆಗೆ ನೀವೆಲ್ಲರೂ ಕೂಡ ಕೆಲವರು ನಮ್ಮ ಚೀಟಿಯಲ್ಲಿದ್ರಿ, ಇನ್ನು ಕೆಲವರು ಚೀಟಿ ಹತ್ರನೂ ಬಂದಿದ್ದೀರಾ. ಎಲ್ಲರೂ ಕೂಡ ನಮ್ಗೆ ತುಂಬಾ ಚೆನ್ನಾಗಿ ಸಹಕರಿಸಿದ್ರೆ. ನಮ್ಗಂತೂ ಭಯ ಆಗ್ತಾ ಇತ್ತು, ಉತ್ತರ ಕರ್ನಾಟಕಕ್ಕೆ ಹೋಗ್ತಾ ಇದ್ದೀವಿ ಏನೋ ಎತ್ತೋ ಅಂತ. ನಮಗೂ ಅಶೋಕ್ ರೆಡ್ಡಿ ಉತ್ತರ ಭಾರತಕ್ಕೆ ನಮಗಂತೂ ಭಯ ಇತ್ತು. ನನಗೂ ಅಶೋಕ್ ರೆಡ್ಡಿಗಂತೂ ನಾವು ನಮ್ಗೆ ಏನು ಆತಂಕ ಆದ್ರೂ ಕೂಡ ನಾನು ಅವ್ರ ಹತ್ರ ಹಂಚ್ಕೊಂತಾ ಇದ್ದೆ, ಮಂಜು ಹತ್ರ ಹಂಚ್ಕೊಂತಾ ಇದ್ದೆ, ಏನಪ್ಪ ಮಾಡೋದು ಅಂತ. ಏನು ಭಯ ಪಡಬೇಡಿ, ಎಲ್ಲ ಸುವ್ಯವಸ್ಥಿತವಾಗಿ ಮಾಡ್ತಾರೆ ಗುರುರಾಜ್ ಅವರು ಅಂತ ಹೇಳ್ಬಿಟ್ಟು ಅವ್ರು ಅಂದ್ರು. ಅದರಂತೆಯೇ ನಡ್ಕೊಂಡಿದ್ದಾರೆ. ಅದರಿಂದ ನೀವು ಕೂಡ ನಮ್ಗೆ ತುಂಬಾನೇ ಸಹಾಯ ಹಸ್ತ ನೀಡಿದ್ರ. ಎಲ್ಲರಿಗೂ ನನ್ನ ಸಹಪಾಠಿಗಳೆಲ್ಲರಿಗೂ ನಾನು ನಾನು ಹೃತ್ಪೂರ್ವಕವಾಗಿರ್ತಕ್ಕಂತಹ ಒಂದು ವಂದನೆಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಕ್ಕೆ ನಾನು ಇಷ್ಟಪಡ್ತೀನಿ. ಅಶೋಕ್ ರೆಡ್ಡಿ ತುಂಬಾ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಒಂದು ರೂಪಾಯಿ ಕೂಡ ಡಿಫರೆನ್ಸ್ ಬರದೆ ನಿರ್ವಹಣೆ ಮಾಡಿದ್ದಾರೆ, ಮಾಡ್ತಾರೆ ಕೂಡ. ಆ ಒಂದು ಅವ್ರ ಲೆಕ್ಕಾಚಾರದಲ್ಲಿ ನನಗೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ನಾವು ಏನ್ ಮಾಡಿದ್ರು ಕೂಡ ನಾವಿಬ್ರು ಲೆಕ್ಕಾಚಾರಗಳು ಕರೆಕ್ಟಾಗಿ ಕಡ್ಡಿ ಮುರಿದಂಗೆ ವ್ಯವಹಾರಗಳು ಮಾಡಿ ನಿಮ್ಗೆಲ್ಲರಿಗೂ ಕೂಡ ನಾವು ನಾವು ನ್ಯಾಯ ಒದಗಿಸಿದೀವಿ. ಇದುವರೆಗೂ ನೀವೆಲ್ಲರೂ ಕೂಡ ಆ ನಿಟ್ಟಿನಲ್ಲಿ ನಮ್ಗೆ ಸಹಾಯ ಮಾಡಿದ್ರ. ಅದರಂತೆ ನಮ್ಮ ಚಿತ್ರಗುಪ್ತರು ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಅವರು ಕೂಡ ತುಂಬಾ ಧನ್ಯವಾದಗಳು.
ಆಮೇಲೆ ಈ ಒಂದು ಮಾತಾಡಿರ್ತಕ್ಕಂಥ ನಾವು ಅಂದ್ರೆ ಏನ ಗುಜರಾತ್ನ ಮೋಹನ್ ಮೊನಾಲಿಸಾ ಅಂತೇಳಿ ಉಬ್ಬಿಸಿ ಹಾಕಿ, ಓ ಬನ್ರೋ ಬನ್ರೋ ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ ಆರತಿ ಬೆಳಗ್ಸಕ್ಕೆ.
ಮತ್ತೆ ನಾಳೆ ಬೆಳಿಗ್ಗೆ ಈಗ ತಾನೇ
ಅದರಿಂದ ಇಂಥ ಒಂದು ಸುಮಧುರವಾದ ಅವಕಾಶವನ್ನು ಕಲಿಸ್ಕೊಟ್ಟಿದ್ದಾರೆ ಅಶೋಕ್ ರೆಡ್ಡಿ ಹಾಗೂ ವೇಲನ್ ಸರ್ ಅವರು. ನಾವು ಎಲ್ರಿಗಿಂತ ಜೋರಾಗಿ ಅವ್ರ ಚಪ್ಪಾಳೆ ತಟ್ಟುವ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ಬೇಕು. ನಿಜವಾಗ್ಲೂ ನಮ್ಮೆಲ್ಲರ ಸೌಭಾಗ್ಯ, ಅವರಿಬ್ಬರ ಒಂದು ನೇತೃತ್ವದಲ್ಲಿ ನಾವು ಸಾಕಷ್ಟು ಪ್ರವಾಸಗಳನ್ನು ಕೈಗೊಂಡಿದ್ದೇವೆ. ಇನ್ನು ವಿದೇಶ ಪ್ರವಾಸ ಇದೆ, ಅದನ್ನ ರಘು ಅವ್ರಿಗೆ ಹೇಳ್ತೀವಿ, ದುಬೈ ಇದೆ ನೆಕ್ಸ್ಟ್, ದುಬೈ ಆರ್ ಸಿಂಗಪೂರ್, ಅಥವಾ ಇಲ್ಲ ಅಂದ್ರೆ ಕಾಶ್ಮೀರ್, ಜಮ್ಮು ಅಂಡ್ ಕಾಶ್ಮೀರ್, ಹಿಮಾಚಲ್ ಪ್ರದೇಶ ಎರಡು ಕ್ಲಬ್ ಮಾಡಿ ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀವಿ. ಅದು ನಿಮಗೆ ತಿಳಿಸ್ತೀವಿ ಸರ್, ದಯಮಾಡಿ ನೀವೇ ಬರ್ಬೇಕು ಅವಾಗ, ನಮ್ಮ ಜೊತೆ ನೀವೇ ಇದು ಸಹಕರಿಸ್ಬೇಕಂತ ಕೇಳ್ತಾ ನಮ್ಮೆಲ್ಲರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ವಾತಾವರಣ ಕಲಿಸ್ಕೊಟ್ಟು ಈ ಒಂದು ಸುಮಧುರ ಪುನೀತರನ್ನಾಗಿ ಮಾಡ್ಲಿಕ್ಕೆ ಸಹಕರಿಸಿರ್ತಕ್ಕಂಥ ಅಶೋಕ್ ರೆಡ್ಡಿ ಸರ್ಗೆ, ವೇಲನ್ ಸರ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ.
ಅವ್ರು ಗುರುರಾಜ್.